ಹೆಲೋ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲ? ನಾನು ನಿಮ್ಮ ಕಿಶೋರ್. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ನಮ್ಮ ಬೀನ್ಸ್, ಮೊರಲೊಡ ಬೀನ್ಸ್ಗೆ 40 ಡೇಸ್ ಆಯಿತು ಕರೆಕ್ಟಾಗಿ. ನೋಡಿ ಫ್ರೆಂಡ್ಸ್, 40 ದಿನ ಆಯಿತು ಇವತ್ತಿಗೆ. ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ, ಬಳ್ಳಿಯೆಲ್ಲ ಮೇಲೆ ಹೋಗಿದೆ ನೋಡಿ. ಫ್ಲವರೆಲ್ಲ ಈಗ ಸೆಟ್ ಆಗ್ತಾಯಿದೆ. ಅದಕ್ಕೆ ಫ್ಲವರ್ ಸೆಟ್ಟಿಂಗಿಗೋಸ್ಕರ ಒಂದು ಒಳ್ಳೆ ಸ್ಪ್ರೇ ಮಾಡಬೇಕು ಅಂಥೇಳಿ ಒಂದೊಳ್ಳೆ ಕಾಂಬಿನೇಷನ್ ತೊಗೊಂಡು ಬಂದಿದ್ದೀನಿ ಅಂಗಡಿಗೆ ಹೋಗಿ. ಅದನ್ನ ನಿಮಗೂ ತೋರಿಸ್ಬೇಕು ಅಂಥೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲ ವೀಡಿಯೋಸು ನೋಡಲಿಕ್ಕೆ ಬನ್ನಿ.
ನೋಡಿ ಫ್ರೆಂಡ್ಸ್, ಇದು ಬಂದ್ಬಿಟ್ಟು MC extra. MC extra ಇದು ತುಂಬ ಚೆನ್ನಾಗಿ ಗ್ರೀನಿಶ್ ಮಾಡುತ್ತೆ ಬೀನ್ಸ್ನ, ಸ್ಟ್ರೆಂತಾಗಿರೋ ಥರ ನೋಡ್ಕೊಳ್ಳುತ್ತೆ ಕಾಯಿಗಳನ್ನ. ನೋಡಿ, ಇದನ್ನು ಸಪ್ರೇಟ್ ಒಂದು ಬಕೆಟಲ್ಲಿ ಹಾಕಿ ನೀರು ಹಾಕಿ ಸಪ್ರೇಟಾಗಿ ಕಲಿಸ್ಕೊಳ್ಳಿ ಇದನ್ನ. ಯಾಕಂದರೆ ಇದು ಹಾಗೆ ಡೈರೆಕ್ಟ್ ಬ್ಯಾರ್ಲಿಗೆ ಹಾಕಿಬಿಟ್ರೆ ಗಂಟು ಗಂಟು ಥರ ಆಗಿಬಿಡುತ್ತೆ. ಇದು MC set. ಇದು ಫ್ಲವರಿಂಗ್ ಸ್ಟೇಜಲ್ಲ, ಫ್ಲವರ್ ಸೆಟ್ಟಿಂಗ್ ಆಗಲಿಕ್ಕೆ ಇದರಿಂದ ತುಂಬ ಚೆನ್ನಾಗಿ ಫ್ಲವರ್ ಸೆಟ್ಟಿಂಗ್ ಆಗುತ್ತೆ. ಬಿಸಿಲು ಜಾಸ್ತಿ ಇರೋದ್ರಿಂದ ಹೂವೆಲ್ಲ ಉದುರಬಾರ್ದು ಅಂಥೇಳಿ MC set ತಂದಿದ್ದೀನಿ. ಇದು ಲಿಕ್ವಿಡ್ ಫಾರ್ಮುಲೇಷನ್ ಇರೋದ್ರಿಂದ ಇದನ್ನು ತೀರ ಡೈರೆಕ್ಟಾಗಿ ನೀರಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ ಕ್ಲೀನಾಗಿ. ಹಳದಿ ಎಲೆ ಎಲ್ಲ ರೋಗಕ್ಕೂ ತುಂಬ ಚೆನ್ನಾಗಿ ರಿಸಲ್ಟ್ ಇದೆ. ಇದು ಮೆರಿವಾನ್ ಅಂಥೇಳಿ BASF ಕಂಪ್ನಿದು ತುಂಬ ಅದ್ಭುತವಾದಂಥ ಕಾಂಬಿನೇಷನ್ನು. 2 ಫಂಗಿಸೈಡ್ ಇದೆ ಇದರಲ್ಲಿ. ಇದು ಬಂದುಬಿಟ್ಟು ಒಂದು ಬ್ಯಾರಲಿಗೆ 80 ml. ನೋಡಿ, 80 ml ಒಂದು ಬ್ಯಾರಲಿಗೆ 200 ಲೀಟ್ರ್ ನೀರಿಗೆ ನೇರವಾಗಿ ಮಿಶ್ರಣ ಮಾಡಿ ಹಾಕ್ತಾಯಿದ್ದೀನಿ. ಇದು ಇನ್ಸೆಕ್ಟಿಸೈಡು. ನೆಕ್ಸ್ಟ್ ಎಕ್ಸ್ಪೋನಸ್ ಡೈಮಂಡ್. ನೋಡಿ, ಡೈಮಂಡ್ ಚಿತ್ರ, ಡೈಮಂಡ್ ರೇಟೇ ಇದಕ್ಕೆ, ಮತ್ತು ಅಷ್ಟೇ ಅದ್ಭುತವಾದಂಥ ರಿಸಲ್ಟ್ ಇದೆ. ಅದಕ್ಕೆ ಕೊಟ್ಟಿದ್ದ ದುಡ್ಡಿಗೆ ಮೋಸ ಆಗಲ್ಲ. 34 ml ಒಂದು ಬ್ಯಾರಲ್ 200 ಲೀಟ್ರ್ ನೀರಿಗೆ 34 ml ಹಾಕ್ಕೊಂಡು ಸ್ಪ್ರೇ ಮಾಡಬೇಕು. ನೋಡಿ, ಇದು ಬಾಕ್ಸ್ ಅಷ್ಟು ದೊಡ್ಡದಾಗಿದೆ ಅದರೊಳಗಿರೋದು.
ನೋಡಿ, ಇಷ್ಟೇ ಚಿಕ್ಕ ಡಬ್ಬಿ ಅದ್ಭುತವಾದಂಥ ರಿಸಲ್ಟ್ ಇದೆ. ಇದರಿಂದ ಎಲೆ ಪೊರೆ, ರಂಗೋಲಿ ಹುಳು ಮತ್ತು ಕಾಂಡ ಕೊರಕ, ಕಾಯಿ ಕೊರಕ, ಯಾವುದೇ ರೀತಿ ಎಲ್ಲ ಥರದ್ದು ಹುಳುಗಳನ್ನ ಕಂಟ್ರೋಲಿಗಿಡುತ್ತೆ. ಮಿನಿಮಮ್ 15 ಡೇಸ್ 100% ಕಂಟ್ರೋಲ್ ಮಾಡುತ್ತೆ ಫ್ರೆಂಡ್ಸ್ ಇದು. ನೋಡಿ, 34 ml ಒಂದು ಬ್ಯಾರಲ್ ನೀರಿಗೆ ಹಾಕ್ಕೋತಾ ಇದ್ದೀನಿ. ಫ್ಲವರಿಂಗ್ ಸ್ಟೇಜಲ್ಲಿ ಯಾವ ಕೀಟನಾಶಕ ಹೊಡಿಬೇಕು ಅಂಥೇಳಿ ಎಲ್ಲರಿಗೂ ತುಂಬಾ ಕನ್ಫ್ಯೂಸೇಷನ್ ಇರುತ್ತೆ. ಯಾಕಂದರೆ ಒಳ್ಳೆ ಫ್ಲವರ್ ಸೆಟ್ಟಿಂಗ್ ಆಗಿರುತ್ತೆ, ಆ ಟೈಮಲ್ಲಿ ಹೂ ಡ್ರಾಪ್ ಆಗಿಬಿಟ್ರೆ ಕಾಯಿ ಕಚ್ಚಲ್ಲ, ಆ ಥರದ್ದೆಲ್ಲ ಸಮಸ್ಯೆ ಇರುತ್ತೆ. ಹಾಗಾಗಿ ಎಕ್ಸ್ಪೋನಸ್ನ ಯೂಸ್ ಮಾಡಿ ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಫ್ಲವರ್ ಡ್ರಾಪ್ ಆಗಲ್ಲ. ಅದ್ಭುತವಾದ ಪರ್ಫಾರ್ಮೆನ್ಸು ಇರುವಂಥ ಕೀಟನಾಶಕ. ಅವೆಲ್ಲ ಔಷಧಿಗಳು 100% ರಿಸಲ್ಟ್ ವರ್ಕ್ ಆಗಬೇಕಂದ್ರೆ ಅದ್ರ ಜೊತೆ ಸ್ಪ್ರೆಡರ್ ಆ್ಯಂಡ್ ಆ್ಯಕ್ಟಿವೇಟರ್ ತುಂಬಾ ಇಂಪಾರ್ಟೆಂಟು. ಕೆಲವೊಬ್ಬರು ಮಳೆ ಬಂದಾಗ ಮಾತ್ರ ಹಾಕಬೇಕು, ಮಳೆಗಾಲದಲ್ಲಿ ಯೂಸ್ ಮಾಡ್ತೀವಿ ನಾವು ಅಂತ ಹೇಳ್ತಾರೆ. ಬಟ್ ಎಲೆಗಳಲ್ಲಿ ಎಲ್ಲ ಭಾಗಗಳಿಗೂ ಸ್ಪ್ರೆಡ್ ಆಗಬೇಕು ಅಂದರೆ ಎಲ್ಲ ಟೈಮಲ್ಲೂ ಬೇಸಿಗೆಯಲ್ಲೂ ಯೂಸ್ ಮಾಡಿ. ಯಾವುದಾದ್ರೂ ಸ್ಪ್ರೆಡ್ಡರು, ಆ್ಯಕ್ಟಿವೇಟರು. ನಾನು ವೆಸ್ಟೀಸ್ದು ಅಗ್ರಿ 82 ಅಂಥೇಳಿ ನನ್ನ ಹತ್ರ ಇತ್ತು, ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಯಾವುದಾದ್ರೂ ಆಗಲಿ ಸ್ಪ್ರೆಡ್ಡರ್, ಆ್ಯಕ್ಟಿವೇಟರು ಯೂಸ್ ಮಾಡಿ ಫ್ರೆಂಡ್ಸ್.